ಕಲಬುರಗಿ ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ದಲಿತ ಸೇನೆ ಹಾಗೂ ಜನತಾ ಪರಿವಾರದ ವತಿಯಿಂದ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ಮಾಡಲಾಯಿತು. ಸರ್ದಾರ್ ವಲ್ಲಭಾಯಿ ಪಟೇಲ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಬೃಹತ್ ಪ್ರತಿಭಟನೆ ಮಾಡುವ ಮುಖಾಂತರ ಅನೇಕ ಮುಖಂಡರು ಕಿರಿಕಾರಿದರು. ಕೇಂದ್ರ ನರೇಂದ್ರ ಮೋದಿ ಸರ್ಕಾರ ಹಿಂದೂ ಮುಸ್ಲಿಂ ಎಂದು ಬೀಜ ಬಿತ್ತುವ ಕೆಲಸ ಮಾಡುತ್ತದೆ ಎಂದು ದಲಿತ ಸೇನೆಯ ಜಿಲ್ಲಾಧ್ಯಕ್ಷ ಮಂಜುನಾಥ್ ಭಂಡಾರಿ ಮಾತನಾಡಿ ಕಿಡಿಕಾರಿದರು. ಈ ಸಂದರ್ಭದಲ್ಲಿ ಅನೇಕ ಮುಖಂಡರು ಮಾತನಾಡಿ ಕೇಂದ್ರ ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶವನ್ನ ಹೊರಹಾಕಿದರು. Mallikarjun Sangolgi, N K S T four news bureau, Kalaburagi.
ಏನು ಎರಡ್ ಸಾವಿರದ ಹದಿನಾಲ್ಕರಿಂದ ಏನು ಕೇಂದ್ರದಲ್ಲಿ ಏನು ಬಿಜೆಪಿ ಸರ್ಕಾರ ಆಡಳಿತ ಏನು ಬಂತು, ಏನು ನರೇಂದ್ರ ಮೋದಿ ಸರ್ಕಾರ ಏನು ಆಡಳಿತಕ್ಕೆ ಬಂತು, ಅವತ್ತಿನ ಹಿಡಿದು ಇವತ್ತಿನ ತನಕ ಏನು ಸಬ್ಕೆ ಸಾಥ್ ಸಬ್ಕೆ ವಿಕಾಸ್ ಅಲ್ಲ, ಸಬ್ಕೆ ಸಾಥ್ ಸಬ್ಕಾ ಸತ್ಯಾನಾಶ ಕರ್ ರಹೆ ಕೌನ್ ये ಬಿಜೆಪಿ ಗೌರ್ಮೆಂಟ್ और ನರೇಂದ್ರ ಮೋದಿ ಸರ್ಕಾರ. ಇವತ್ತ ದಲಿತರ ಮೇಲೂ ಅನ್ಯಾಯ ಆಗ್ತದೆ, ಇವತ್ತ ಮುಸ್ಲಿಮರ ಮೇಲೆ ಮೇಲೆ ಕೂಡ ಅನ್ಯಾಯ ಆಗ್ತಾ ಇದೆ. ಇವತ್ತೇನು ಅಧಿಕಾರಕ್ಕೆ ಬಂದ ನರೇಂದ್ರ ಮೋದಿ ಸರ್ಕಾರ ಏನು ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಹೇಳ್ತಾ ಇದಾರೆ. ಇವತ್ತು ಎಲ್ಲಿ ಬೇಟಿ ಪಡಾವ್ನು ಆಗ್ತಾ ಇಲ್ಲ, ಬೇಟಿ ಬಚಾವ್ನು ಆಗ್ತಾ ಇಲ್ಲ. ಇವತ್ತ ನೋಡ್ತಾ ಇದ್ದೀರಿ, ಇವತ್ತು ಗುಲ್ಬರ್ಗಾ ಜಿಲ್ಲೆಯಲ್ಲಿ ರೀಸೆಂಟ್ ಆಗಿ ಒಂದು ಗ್ಯಾಂಗ್ ರೇಪ್ ಕೂಡ ಆಯ್ತು. ಅದನ್ನು ಕೂಡ ಈ ರಾಜ್ಯ ಸರ್ಕಾರ ಬಾಯಿ ಎತ್ತಲಿಲ್ಲ. ಸರ್ಕಾರ ಇದರ ಬಗ್ಗೆ ಯಾವುದೂ ಕ್ರಮವನ್ನು ಇನ್ನೂ ತಗೊಂಡಿಲ್ಲ. ಇವತ್ತೇನು ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದವಪ್ಪ ಅಂತಂದ್ರ ಇವತ್ತು ಮುಸ್ಲಿಮರಿಗೆ ಟಾರ್ಗೆಟ್ ಮಾಡೋದು, ದಲಿತರಿಗೆ ಟಾರ್ಗೆಟ್ ಮಾಡೋದು, ಇವೆರಡೇ ಜಾತಿಗೆ. ಇವತ್ತ ಹಿಂದೂ, ನಾನು ಹಿಂದೂ ಇದ್ದೀವಿ. ಇವತ್ತ ಮಸೀದಿಗಳ ಮೇಲೆ ಇವತ್ತೇನು ಭಗವಾಧಾರಿಗಳು ಏನು ಭಗವಾಧಾರಿಗಳು ಏನು ವಿಶಾಲ್ ಘಾಟದಲ್ಲಿರುವಂತ ಕೊಲ್ಲಾಪುರದಲ್ಲಿ ಮಸೀದ್ ಮೇಲೆ ದಾಳಿಯನ್ನು ಮಾಡ್ತಾರೆ, ಮಸೀದನ್ನು ಧ್ವಂಸ ಮಾಡ್ತಾರೆ. ಆ ಗ್ರಾಮದ ಮುಸಲ್ಮಾನರ ಮೇಲೆ ಆ ಅತ್ಯಾಚಾರ ಆಗ್ತದೆ. ಇವತ್ತ ಸರ್ಕಾರ ಕಣ್ಣು ಮುಚ್ಕೊಂಡು ಕೂತಿದೆ. ಇವತ್ತು ಕೇಂದ್ರದಲ್ಲಿ ಯಾವುದೇ ಕೂಡ ಆ ಜನರಿಗೆ ರಕ್ಷಣೆ ಆಗ್ತಾ ಇಲ್ಲ. ನಿರಂತರವಾಗಿ ಮುಸ್ಲಿಮರಿಗೆ ಟಾರ್ಗೆಟ್ ಮಾಡಿದ್ದಾರೆ, ಮುಸ್ಲಿಮರಿಗೆ ಟಾರ್ಗೆಟ್ ಮಾಡಿದ್ದಾರೆ. ಮುಸ್ಲಿಮರು ಯಾವುದೇ ಇರ್ಲಿ ಇಲ್ಲಿಗಲ್ ಏನಾದರೂ ಮಾಡಿದ್ರೆ ಅಂತಂದ್ರ ಇಲ್ಲಿಗಲ್ ಆಕ್ಟಿವಿಟೀಸ್ ಮುಸ್ಲಿಮರ ಮೇಲೆ ಅದ ಅಂತೇಳಿ ಮುಸ್ಲಿಮರಿಗೆ ಒಳಗೆ ಹಾಕೋದು, ಮುಸ್ಲಿಮರ ಮೇಲೆ ಕೇಸ್ ದಾಖಲೆ ಮಾಡೋದು, ಮತ್ತ ಅಟ್ರಾಸಿಟಿ ಮಾಡೋದು, ಮತ್ತ ದಲಿತರ ಮೇಲೆ ಕೂಡ ಅನ್ಯಾಯ ಆಗ್ತದೆ. ಅವ್ರನ್ನು ಕೂಡ ಇವತ್ತೇನಪ್ಪಾ ಅಂದ್ರ ಈ ದೇಶದಲ್ಲಿ ನರೇಂದ್ರ ಮೋದಿ ಸರ್ಕಾರ ಇವತ್ತು ಮುಸ್ಲಿಮರ ಮೇಲೆ ದಲಿತರ ಮೇಲೆ ಅನ್ಯಾಯ ಆಗ್ತದೆ, ಅತ್ಯಾಚಾರ ಆಗ್ತದೆ. ಇದನ್ನು ನಾವು ಖಂಡಿಸ್ತೀವಿ. ಮುಂಬರುವಂತ ದಿನಗಳಲ್ಲಿ ಏನು ನನಗನ್ನಿಸ್ತದ, ಇದು ಯು ಪಿ ಬಿಹಾರ ಆಗ್ಯದ ಅನ್ನಿಸ್ತದ. ಯು ಪಿ ಬಿಹಾರದಲ್ಲಿ ದಲಿತರ ಮೇಲೆ ಮತ್ತು ಮುಸ್ಲಿಮರ ಮೇಲೆ ನಿರಂತರವಾಗಿ ಪ್ರತಿ ಒಂದು ಗಂಟೆಗೆ ಮುಸ್ಲಿಮರ ಮೇಲೆ ಅನ್ಯಾಯ ಆಗ್ತದ, ಇಲ್ಲಾಂದ್ರ ದಲಿತರ ಮೇಲೆ ಅನ್ಯಾಯ ಅತ್ಯಾಚಾರ ಆಗ್ತದ. ಇವತ್ತ ನಾವು ಜನತಾ ಪರಿವಾರ ಸಂಘಟನೆಯವರು ಮತ್ತು ದಲಿತ ಸೇನೆ ಏನು ಜಂಟಿಯಾಗಿ ಇವತ್ತ ಗುಲ್ಬರ್ಗ ನಗರದ ತಿಮ್ಮಾಪುರ ಸರ್ಕಲ್ನಿಂದ ಮಾನ್ಯ ಡಿ ಸಿ ಕಚೇರಿಯವರಿಗೆ ಇವತ್ತು ನಾವೆಲ್ಲ ದಲಿತ ಜನ್ ಜನತಾ ಪರಿವಾರ ಆಗಿರ್ಬೋದು ಮತ್ತು ದಲಿತ ಸೇನೆ ಆಗಿರ್ಬೋದು, ಇವತ್ತು ಮೈನಾರಿಟೀಸ್ ಆಗಿರ್ಬೋದು, ಎಲ್ಲರೂ ಕೂಡ್ಕೊಂಡು ಇವತ್ತು ಜಾಯಿಂಟ್ ಆಕ್ಷನ್ ಕಮಿಟಿ ಇವತ್ತೆಲ್ಲರೂ ಕೂಡ್ಕೊಂಡು ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಡ್ತಾ ಇದ್ದೀವಿ. ಇದು ಕೂಡಲೇ ಯಾರು ತಪ್ಪಿಸ್ತಾರ ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕು, ಅಂಥವ್ರು ವಿರುದ್ಧ ಅವರು ಇವರು ಆಸ್ತಿ ಮುಟ್ಟುಗೋಲು ಮಾಡಬೇಕು, ಅವರನ್ನ ತಡೀಪಾರು ಮಾಡಬೇಕು ಅಂತ ಹೇಳ್ತಾ ಮಂಜುನಾಥ್ ಭಂಡಾರಿ, ದಲಿತ ಸೇನೆ ಜಿಲ್ಲಾಧ್ಯಕ್ಷರು, ಗುಲ್ಬರ್ಗ.
ಆರ್ಗನೈಸೇಷನ್ ಅಧ್ಯಕ್ಷ ನಾನು. ನಾನು ಇವತ್ತಿನ ದಿನ ಆಗ್ಲಿ, ಜನತಾ ಪರಿವಾರ ಆಗ್ಲಿ, ಮತ್ತೆ ದಲಿತ ಸೇನಾದವರು ಸಂಘಟನೆ ಮಾಡುವ ಕಾರಣ ಉದ್ದೇಶ ಏನಂತಂದ್ರೆ, ಬಹುಜನ ಸಮಾಜದ ಮೇಲೆ ಮತ್ತೆ ದಲಿತರ ಮೇಲೆ ಮತ್ತೆ ಮೈನಾರಿಟಿ ಮೇಲೆ ಆಗ್ತಿರೋ ಅನ್ಯಾಯದ ಬಗ್ಗೆ ಆಗ್ಲಿ ಕುರಿತಾಗಿ ಇವತ್ತು ನಾವು ಪ್ರತಿಭಟನೆ ಮಾಡಿದ್ದೇವೆ. ಈ ಪ್ರತಿಭಟನೆಯ ಉದ್ದೇಶವೇನೆಂದ್ರೆ, ಮುಂದಾದ್ರೂ ಎಚ್ಚರಿಕೆಗೊಂಡು ಕೇಂದ್ರ ಸರ್ಕಾರ ಎಲ್ಲ ರೀತಿಯಿಂದ ಸೌಲಭ್ಯಗಳು ಕೊಡಬೇಕು, ಮತ್ತೆ ಆಗ್ತಿರೋ ಅನ್ಯಾಯಕ್ಕೆ ನ್ಯಾಯವನ್ನು ಒದಗಿಸ್ಬೇಕು. ಇವತ್ತು ಬರ್ತ ದಿನಗಳಲ್ಲಿ ಹೆಣ್ಮಕ್ಳ ಮೇಲೆ ರೇಪ್ ಆಯ್ತು, ಮತ್ತೆ ಇದ್ರ ಮುಂದಾಗಿ ನಾವು ಈ ಪ್ರತಿಭ ಪ್ರತಿಭಟನೆಗಳು ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆಯ ಉದ್ದೇಶ ಇವತ್ತಾದ್ರೂ ಎಚ್ಚರ ತಗೊಳ್ಳಿ ಕೇಂದ್ರ ಸರ್ಕಾರ, ಮುಂದೆ ದಿನ ಇನ್ನೂ ಉಗ್ರವಾಗಿ ಹೋರಾಟಗಳನ್ನು ಮಾಡ್ಬೇಕಾಗುತ್ತೆ. ಇಲ್ಲವಾದರೆ ಅದಕ್ಕೋಸ್ಕರ ನಾವು ಇವತ್ತಿನ ದಿನ ಡಿ ಸಿ ಆಫೀಸ್ ವರೆಗೂ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಜನತಾ ಪರಿವಾರ ಬೇಡಿಕೆ ಏನ್ ಸರ್, ನಾವು ಬಹುಮತ ಸಮಾಜ ಮತ್ತೆ ನಮ್ಮ ದಲಿತ ಸಂಘದವರಿಗೆ ಮತ್ತೆ ಮೈನಾರಿಟಿದವರಿಗೆ ಆಗ್ತಿರೋ ಅನ್ಯಾಯದ ಬಗ್ಗಾಗಿ. ಯಾಕಂದ್ರೆ ಮೊನ್ನೆ ಕೋಲ್ಹಾಪುರದಲ್ಲಿ ಒಂದು ಮಜ್ ಏಕಾಏಕಿ ಮಸ್ಜಿದನ್ನು ಮುರಿಯೋದು, ದಲಿತರನ್ನ ಎಲ್ಲರಲ್ಲಿ ಅಧಿಕಾರಗಳನ್ನು ತಿನ್ನೋದು, ಈ ಒಂದು ಅನ್ಯಾಯವನ್ನು ಆಗ್ತಾ ಇದೆ. ಈ ಅನ್ಯಾಯಗಳು ಮುಂದಾಗಬಾರದು ಅನ್ನೋದಕ್ಕೋಸ್ಕರ ನಾವು ಒಂದೊಂದು ಚಿಕ್ಕದ ಪ್ರತಿಭಟನೆ ಮಾಡಿದ್ದೇವೆ. ಇದಕ್ಕಾಗಿ ಮುಂಜಾಗ್ರತವಾಗಿ ನೀವು ಎಚ್ಚೆತ್ತುಕೊಳ್ಳಿ, ಮುಂದಾದ್ರೂ ನಮಗೆ ಸಹ ಕೊಡಿ, ಇಲ್ಲ ಆದರೆ ಉಗ್ರ ಹೋರಾಟ ಇಲ್ಲಿಂದ ದಿಲ್ಲಿವರೆಗೂ ಆಗುತ್ತೆ. ನಾವು ಕೇಂದ್ರ ಸರ್ಕಾರದವರೆಗೆ ನಾವು ಈ ನಿಮ್ಮ ಮಾಧ್ಯಮ ಮುಖಾಂತರ ನಾವು ಮೆಸೇಜ್ ಮೂಲಕ ಕಳಿಸ್ತಾ ಇದ್ದೇವೆ. ಇನ್ನು ಮುಂದೆ ಇದೇ ತರ ಆದ್ರೆ ನಾವು ಪ್ರತಿಭಟನೆಗಳು ಉಗ್ರ ಹೋರಾಟಗಳು ಆಗ್ಬೇಕಾಗುತ್ತೆ. ಅದಕ್ಕೋಸ್ಕರ ಬ ಬರ್ತಿರೋ ದಿನಗಳಲ್ಲಿ ನಾವು ಸಮಾಜ ಕೆಡ್ತಾ ಇದೆ ವಿನಃ ಸಹ ಸಮಾಜ ಒಳ್ಳೇದಾಗ್ತಾ ಇಲ್ಲ. ಈ ಅದ್ರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇರುವಂತ ಸೌಹಾರ್ದತೆ, ಸೂಫಿ ಸೌಹಾರ್ದತೆ ನಮ್ಮ ದೇಶ, ಆ ಸೌಹಾರ್ದತೆಯನ್ನು ಕಳ್ಕೊಂಡು ಕುಂತಿದ್ದೇವೆ. ಇವಾಗ ಎಲ್ಲಿ ಹೋಗ್ಬೇಕಾದಂತಂದ್ರೆ ಇವನು ಮುಸ್ಲಿಂ ದಲಿತರ ಮೇಲೆ ಅಧಿಕಾರ, ಚರ್ಚ್ಗಳ ಮೇಲೆ ಮುರಿಯೋದು, ಎಲ್ಲಿ ಬೇಕಾದ್ರೂ ಇದೇ ದರ್ಗ ದುರ್ಘಟನೆಗಳು ನಡೀತಾ ಇದೆ. ಅದಕ್ಕೋಸ್ಕರ ದಯಮಾಡಿ ಇದನ್ನು ನಿಲ್ಲಿಸಬೇಕು. ನಿಲ್ಲಿಸಲಿಲ್ಲ ಅಂದ್ರೆ ಮುಂದಿನ ದಿನಾಂಕದಲ್ಲಿ ನಾವು ಹೇಳೋಕ್ಕಾಗೋದಿಲ್ಲ. ಜನರು ಇವಾಗ ಎಚ್ಚರ ತಗೊಂಡಿದ್ದಾರೆ, ಮಲಗಿದಿಲ್ಲ, ಇವಾಗ ಎಚ್ಚರ ಆಗ್ತಾ ಇದ್ದಾರೆ. ಇಲ್ಲವಾದರೆ ಇವಾಗೆ ಅರ್ಧ ಮುರ್ಸಿ ಮನೆಯಲ್ಲಿ ಕೂಡಿಸ್ಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೇನೆ, ಮುಂಬರುವ ದಿನಗಳಲ್ಲಿ ಎಲ್ಲಾ ಜಾತಿಯನ್ನು ಎಲ್ಲಾ ಕಾನ್ಸ್ಟಿಟ್ಯೂಷನ್ ಒಂದಾಗಿ ನೋಡ್ಕೊಳ್ಳಿ, ಬರುವಂತ ಸೌಲಭ್ಯಗಳನ್ನು ಕೊಡಿ.
ತಮ್ಮದೇ ಆದಂತ ಛಲವನ್ನು, ತಮ್ಮದೇ ಆದಂತ ಆಟಗಳನ್ನು ಆಡಬೇಡಿ. ಈ ಆಟಗಳು ಬೇರೆ ದೇಶದಲ್ಲಿ ನಡೀತಾವೆ ವಿನಾ ಕರ್ನಾ ಇದು ಸ ಇಂಡಿಯಾದಲ್ಲಿ ನಡೆಯಲ್ಲ. ಭಾರತ ದೇಶ ಇದು ಸಂವಿಧಾನ ದೇಶ, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತವ್ರು ಮಾಡಿರುವಂತ ದೇಶ ಇದು. ನೀವು ನಿಮ್ಮದೇ ಆದಂತ ಸಂವಿಧಾನ ಮಾಡಬೇಡಿ, ಆರ್ ಎಸ್ ಎಸ್ ಬುದ್ಧಿಯನ್ನು ತೋರಿಸ್ಬೇಡಿ. ಬುದ್ಧಿಯನ್ನ ತೋರಿಸ್ಬೇಕಾದ್ರೆ ಬೇರೆ ಕಡೆ ತೋರಿಸ್ಕೊಳ್ಳಿ, ಅವೆಲ್ಲ ನಮ್ಮ ಇಂಡಿಯಾದಲ್ಲಿ ಭಾರತ ದೇಶದಲ್ಲಿ ಬೇಡವೇ ಬೇಡ. ಅದಕ್ಕೋಸ್ಕರ ನಾವು ಈ ಮಾಧ್ಯಮದವರ ಮುಖಾಂತರ ಕೇಳಿಕೊಳ್ಳೋ, ಭಾರತೀಯರು ಒಂದೇ ಆಗಿರಬೇಕು, ಆ ತರ ಒಂದು ಸಂವಿಧಾನವನ್ನು ಬ- ಬರೆದಿರುವಂತ ಬಾಬಾ ಸಾಹೇಬರು ಅದ್ರ ಮೇಲೆ ನಡೆಯೋಕೆ ನೀವು ನಡೆಯಿರಿ, ನಮ್ಮನ್ನು ನಡೆಸಿ, ಇಲ್ಲವಾದಲ್ಲಿ ನಾವು ಮುಂದೆ ದೊಡ್ಡ ಹೋರಾಟಗಳನ್ನು ಮಾಡುತ್ತೇವೆ ಅಂತೇಳಿ ಮುಖಾಂತರ ನಿಮ್ಮ ಮುಖಾಂತರ ನಾನು ಹೇಳಲು ಇಚ್ಛೆ ಪಡ್ತೇನೆ. ನಮ್ಮ ಹೆಸರು ಶೇರ್ ಅಲಿ ಶೇಖ್, ಜನತಾ ಪರಿವಾರ್.
ಜಬ್ಬಾರ್ ಭಾಯ್.